ಈ 12 ವರ್ಷಗಳಲ್ಲಿ ಮೂರು ಸರ್ಕಾರಗಳು ಬಂದೋಯ್ತು. ಅದು ಯಡಿಯೂರಪ್ಪ ಆದರೂ, ಸಿದ್ದರಾಮಯ್ಯ ಆದರೂ, ಬೊಮ್ಮಾಯಿ ಆದರೂ, ಯಾರೂ ಕೂಡ ಹೆಣ್ಮಕ್ಳು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹೆಚ್ಚು ಯುವಕರು ಕೂಡ ಈ ಒಂದು ರಾಜಕೀಯಕ್ಕೆ ಬರಬೇಕು. ಯಾಕೆ ರಾಜಕೀಯ ಒಳ್ಳೆಯದೇ, ಆದರೆ ಅವರು ಆ ಥರ ಮಾಡ್ತಾರೆ ಅಂತ ಅದನ್ನು ಕೆಟ್ಟದಂತೆ ಬಿಂಬಿಸಲಾಗಿದೆ. ಅಲ್ಲಿ 2028ಕ್ಕೆ ಒಂದು ಸಜ್ಜನರ ಪ್ರಾಮಾಣಿಕರ ಒಂದು ತಂಡವನ್ನು ತಂದು ರಾಜ್ಯ ಜನರ ಮುಂದೆ ನಿಲ್ಲಿಸ್ತೇನೆ.
ಓಕೆ.
ಆಮೇಲೆ ನೀವು ಜನ ಏನಿದ್ದೀರಿ, 224 ಸಜ್ಜನ ಪ್ರಾಮಾಣಿಕರನ್ನು ತಂದು ನಿಲ್ಲಿಸೋ ಕೆಲಸ ನಾನು ಮಾಡ್ತೇನೆ. ಪ್ರಾಮಾಣಿಕವಾಗಿ ಓಟ್ ಹಾಕಿ ಒಂದು ಬದಲಾವಣೆ ತರೋ ಕೆಲಸವನ್ನು ಜನ ಮಾಡಬೇಕು. ತನಿಖೆ ಮಾಡಿಸಿ ಆ ದುಷ್ಟರನ್ನು ದುರುಳರನ್ನು ಶಿಕ್ಷೆ ಕೊಡಿಸೋ ಜವಾಬ್ದಾರಿ ಸರ್ಕಾರದ. ಅಜ್ಜ, ಅಪ್ಪ, ಮಕ್ಕಳು, ಗಂಡ, ಹೆಂಡತಿ, ಅಣ್ಣ, ತಮ್ಮ, ಬರೀ ಒಂದೇ ಕುಟುಂಬದವರೇ ರಾಜಕಾರಣ. ಅಂದರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಲ್ಲಿ ಒಬ್ಬರೇ ಒಂಥರ ಏನಂತೀರಿ, ಹಿಂದೆ ಪಾಳೆಗಾರಕರು ಇದ್ರಲ್ಲ ಆ ರೀತಿಯಾಗಿ ಬೇರೂರು ಬಿಟ್ಟಿದ್ದಾರೆ.
ಓಕೆ.
ಆ ಕುಟುಂಬ ರಾಜಕಾರಣ ಮೊದಲು ಕಿತ್ತಾಕಿ ಹೊಸಬ್ರು ಯುವಕರು ತುದಿಗಾಲ ಮೇಲೆ ನಿಂತಿದ್ದಾರೆ.
ತುಂಬ ಕಷ್ಟ, ತುಂಬ ಕಷ್ಟ. ಸರ್ ನಮಸ್ತೆ.
ನಮಸ್ಕಾರ.
ನಾಗರಾಜು ಅವರೇ, ಯಾವ ಊರು ತಮ್ಮದು?
ಹಾಂ, ನಂದು ಬಾಗಲಕೋಟೆ.
ಬಾಗಲಕೋಟೆ. ಏನು ಮಾಡ್ತಾ ಇರೋದು ನೀವು ವೃತ್ತಿಯಲ್ಲಿ?
ನಂದು MSc M.Tech ಆಗಿದ್ದು, ಪ್ರೊಫೆಷ್ನಲಿ ಜಿಯೋಸ್ಪೇಷಲ್ ಇಂಜಿನಿಯರು ಮತ್ತು ಸೋಷಿಯಲ್ ಪೊಲಿಟಿಕಲ್ ಆ್ಯಕ್ಟಿವಿಸ್ಟು.
ಹಾಂ ಹಾಂ, ಓಕೆ. ಇದು ನಿಮ್ಮ ಪಾದಯಾತ್ರೆ ಏನ್ರ ಬಗ್ಗೆ, ಏನು ಈ ಅಭಿಯಾನ?
ಇದು ಸ್ವಚ್ಛ ವಿಧಾನಸಭೆ ಅಭಿಯಾನ ಅಂತ. ಅಂದರೆ ಈ ಭ್ರಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಟ್ಟು ಸಜ್ಜನರು, ಪ್ರಾಮಾಣಿಕರು, ಜನಪರ ಕಾಳಜಿ ಇರ್ತಕ್ಕಂಥ ಸುಸಂಸ್ಕೃತರನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸ್ಬೇಕು ಅಂಥೇಳಿ ಇದು ರಾಜ್ಯಾದ್ಯಂತ ಒಂದು ಅಭಿಯಾನನ ಹಾಕೊಂಡಿದ್ದೇನೆ.
ಹಾಂ, ಇದು ನಿಮ್ಮ ಅಭಿಯಾನ ರಾಜಕಾರಣಿಗಳ ವಿರುದ್ಧ ಅಲ್ಲ
ಹೌದು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ವ್ಯವಸ್ಥೆ.
ಅಲ್ಲ, ಅವ್ರ ವಿರುದ್ಧ ನೀವು ಹೋರಾಟ ಮಾಡಂಗಿದ್ದಿದ್ರೆ ಬೇರೆ ರೀತಿನೇ ಮಾಡ್ಬೋದಿತ್ತು. ಇದು ಜನರ ತಿಳುವಳಿಕೆಗಾಗಿ.
ಹೌದೌದು.
ಎಂಥವ್ರನ್ನ ನಾವು ಆಯ್ಕೆ ಮಾಡಬೇಕು, ಎಂಥ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿ ವಿಧಾನಸೌಧದಲ್ಲಿ ಕೂರಿಸ್ಬೇಕು ಅನ್ನೋದ್ರ ಮೇಲೆ ಈ ಒಂದು ಅಭಿಯಾನ.
ಹೌದು ಹೌದೌದು ಹೌದು ಹೌದು.
ಹಂಗಾಗಿ ನೀವು ಇಡೀ ಕರ್ನಾಟಕದಾದ್ಯಂತ ಪಾದಯಾತ್ರೆ ಮಾಡ್ತಾ ಇದ್ದೀರಾ.
ಹೌದು.
ಎಷ್ಟನೇ ತಾರೀಕಿಂದ ಸ್ಟಾರ್ಟ್ ಆಯ್ತು ಸರ್?
ಇದು ಫೆಬ್ರವರಿ 16ನೇ ತಾರೀಕು ಬೆಂಗಳೂರಿನಿಂದ ಪ್ರಾರಂಭ ಮಾಡಿ ಕರ್ನಾಟಕದ 31 ಜಿಲ್ಲೆಗಳನ್ನು ಹಾಯ್ದು, ಅಂದರೆ ಜಿಲ್ಲಾ ಕೇಂದ್ರದಿಂದ ಜಿಲ್ಲಾ ಕೇಂದ್ರಗಳನ್ನು ಹಾಯ್ದು ಆಗಸ್ಟ್ 15ಕ್ಕೆ ಬಂದು ಮತ್ತೆ ಬೆಂಗಳೂರನ್ನು ತಲುಪ್ತಕ್ಕಂಥ ಒಂದು ಯೋಜನೆಯೊಂದಿಗೆ ಈ ಅಭಿಯಾನ ಪ್ರಾರಂಭ ಮಾಡಿ ಮೂರು ವಿಷಯಗಳನ್ನು ನಾನು ಜನರ ಮಧ್ಯೆ ಇಡ್ತಾ ಸಾಕ್ತಾ ಇದ್ದೇನೆ. ಮೊದಲನೇದಾಗಿ ಭ್ರಷ್ಟರನ್ನು, ಕೋಮುವಾದಿಗಳನ್ನು, ಕ್ರಿಮಿನಲ್ಗಳನ್ನು, ಜಾತಿವಾದಿಗಳನ್ನು, ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ, ಲೂಟಿಕೋರನ್ನು ನಾವು ಅಧಿಕಾರದಿಂದ ದೂರ ಇಡಬೇಕು. ಜನನೇ ತನ್ಮೂಲಕ ವಿಧಾನಸಭೆಯನ್ನು ಸ್ವಚ್ಛಗೊಳಿಸಬೇಕು.
ಹಾಂ ಹಾಂ
ಎರಡನೇದು, ಸಜ್ಜನರು, ಪ್ರಾಮಾಣಿಕರು, ವಿದ್ಯಾವಂತರು, ಸುಸಂಸ್ಕೃತರು ಒಂದಾಗಿ ಒಗ್ಗಟ್ಟಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ಬರಬೇಕು. ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ರಾಜ್ಯ ಜನತೆ ಮುಂದೆ ನಿಲ್ಲಬೇಕು. ಮೂರನೇದು, ಜನರು ಚುನಾವಣೆ ಬಂದಾಗ ತಮ್ಮ ಅಮೂಲ್ಯವಾದ ಮತವನ್ನು ಹಣ, ಎಂಡ, ನಿಕ್ಕರು, ಕುಕ್ಕರ್ ಅಂತ ಯಾವುದೂ ಆಮಿಷಕ್ಕೊಳಗಾಗದೆ ಮಾರ್ಕೊಳ್ಬಾರ್ದು. ಮತ್ತು ಭ್ರಷ್ಟಾಚಾರ, ಅತ್ಯಾಚಾರ, ಅಕ್ರಮಗಳ ಅನ್ಯಾಯಗಳನ್ನು ಮಾಡಿದರೂ ಸಹಿತ ನನ್ನ ಜಾತಿಯವನು, ನನ್ನ ಧರ್ಮದವನ್ನ ಅಂಥೇಳಿ ಮತ ಹಾಕೋದು ಬಿಟ್ಟು ನಿಮ್ಮದೇ ಸಮುದಾಯದವ್ರಿಗೆ ಹಾಕಿ, ಆದರೆ ಪ್ರಾಮಾಣಿಕರನ್ನು, ಸಜ್ಜನರನ್ನ ಗೆ ಓಟ್ ಹಾಕಿ ವಿಧಾನಸಭೆಗೆ ಕಳಿಸ್ಬೇಕು ಅಂಥೇಳಿ ಮತದಾರರ ಜಾಗೃತಿ ಕೂಡ ಇದ್ರ ಜೊತೆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಮೂರನೇದೇನು ಅಂದರೆ ಯುವಕರು, ಹೆಚ್ಚೆಚ್ಚು ಯುವಕರು ಕೂಡ ಈ ಒಂದು ರಾಜಕೀಯಕ್ಕೆ ಬರಬೇಕು. ಯಾಕೆ ರಾಜಕೀಯ ಒಳ್ಳೆಯದೇ, ಆದರೆ ಅವರು ಆ ಥರ ಮಾಡ್ತಾರೆ ಅಂತ ಅದನ್ನು ಕೆಟ್ಟದಂತೆ ಬಿಂಬಿಸಲಾಗಿದೆ. ಹಾಗಾಗಿ ನಮ್ಮ ದೇಶಕ್ಕೆ ಇವತ್ತು ರಾಜ್ಯಕ್ಕೆ ಅತ್ಯಂತ ಅವಶ್ಯಕತೆ ಇರೋದು, ಎಲ್ಲರೂ ತಂದೆ ತಾಯಿ ಹೇಳ್ತಾರೆ ನನ್ನ ಮಗ ಡಾಕ್ಟ್ರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಪ್ರೊಫೆಸರ್ ಆಗಬೇಕು, ವಕೀಲರಾಗಬೇಕು ಅಂತಾರೆ. ಅದಕ್ಕಿಂತ ಹೆಚ್ಚಿಗೆ ಇವತ್ತು ತುಂಬ ಅವಶ್ಯಕತೆ ಇರೋದು ಪ್ರಾಮಾಣಿಕ ಮತ್ತು ಜನಪರ ಕಾಳಜಿ ಇರ್ತಕ್ಕಂಥ ಸಜ್ಜನ ರಾಜಕಾರಣಿಗಳ ಮತ್ತು ಪ್ರಬುದ್ಧ ರಾಜಕಾರಣಿಗಳ ಅವಶ್ಯಕತೆ ನಮ್ಮ ರಾಜ್ಯಕ್ಕೆ, ದೇಶಕ್ಕಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಚಿಂತನೆಯನ್ನು ಯುವಕರು ಮಾಡಿ ಮುಂದೆ ಬರಬೇಕು ಅಂಥೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಓಕೆ ಸರ್, ಇದೆಲ್ಲ ನಿಮ್ಮ ತಲೆಯಲ್ಲಿ ಯಾಕೆ ಬಂತು?
ಸೊ ಇದೆಲ್ಲ
ಭ್ರಷ್ಟ ರಾಜಕಾರಣಿಗಳನ್ನ ಒದ್ದೋಡಿಸಿ ವಿಧಾನಸೌಧದಿಂದ ಸಜ್ಜನರು, ಸುಸಂಸ್ಕೃತರು, ವಿದ್ಯಾವಂತರು ವಿಧಾನಸೌಧಕ್ಕೆ ಬರಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಹೌದು. ಯಾಕೆ ಅಂತಂದರೆ ನಾವು ದಿನ ಬೆಳಗಾದರೆ ನೋಡ್ತೀವಿ, ಎಲ್ಲಿ ನೋಡೋದ್ರಲ್ಲಿ ಭ್ರಷ್ಟಾಚಾರ, ಅತ್ಯಾಚಾರ, ಅಕ್ರಮಗಳು, ಅನ್ಯಾಯಗಳು ಮಿತಿ ಮೀರ್ತಾ ಇದ್ದಾವೆ. ಮೊನ್ನೆ ತಾನೇ ಒಂದು ಕಳೆದ ವಾರ ನಮ್ಮ ಹೈಕೋರ್ಟ್ ಒಂದು ಬೆಂಚ್ ಕೂಡ ಹೇಳ್ತದೆ, ಲಂಚ ಕೊಡದೇ ಇದ್ದರೆ ಯಾವ ಒಂದು ಫೈಲ್ ಕೂಡ ಮೂವ್ ಆಗಲ್ಲಲ್ರಿ ಅಂತ ದುಸ್ತ ಸ್ಥಿತಿಗೆ ನಾವು ಬಂದುಬಿಟ್ಟಿದ್ದೀವಿ ನಮ್ಮ ವ್ಯವಸ್ಥೆ ಅಂತ ಹೈಕೋರ್ಟು ಕೂಡ ತನ್ನ ಅಸಮಾಧಾನ ವ್ಯಕ್ತಪಡಿಸಿದೆ.
ಹ್ಮ್ ಹೌದು.
ಮತ್ತು ಅತ್ಯಾಚಾರ ಅಂತ ಬಂದಾಗ ಸುಮಾರು 12 ವರ್ಷಗಳ ಕಾಲ ಆಯಿತು. ಈಗ ದೊಡ್ಡ ಸುದ್ದಿಯಲ್ಲಿ ಇರ್ತಕ್ಕಂಥ ಸೌಜನ್ಯ ಪ್ರಕರಣ, ಈ 12 ವರ್ಷಗಳಲ್ಲಿ ಮೂರು ಸರ್ಕಾರಗಳು ಬಂದೋಯ್ತು. ಕಾಂಗ್ರೆಸ್ದು ಬಂದೋಯ್ತು, JDSದು ಬಂದೋಯ್ತು, ಸಾರಿ BJP ಬಂದೋಯ್ತು, ಜಂಟಿ ಸರ್ಕಾರ JDSಯಿಂದನೂ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪ ಆದರು, ಸಿದ್ದರಾಮಯ್ಯ ಆದರು, ಬೊಮ್ಮಾಯಿ ಆದರು, ಯಾರೂ ಕೂಡ ಹೆಣ್ಮಕ್ಳು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ.
ಅಂದ್ರೆ
ಹಾಗಿದ್ರೆ ಯಾರ ಬಳಿಗೆ ನಾವು ಹೋಗಬೇಕು?
ಇದರಲ್ಲಿ ರಾಜಕಾರಣಿಗಳ ಕೈವಾಡ ಇದೆ, ಅವ್ರಿಗೆಲ್ಲ ಗೊತ್ತು ಯಾರು ಏನ್ ಮಾಡಿದ್ದಾರೆ ಅಂತ, ಅದನ್ನ ಮುಚ್ಚಿಡ್ತಾ ಇದ್ದಾರೆ.
ಕೈವಾಡ ಇದೆ ನೋಡಿ. ಗೊತ್ತು ಗೊತ್ತು. ಈಗ ನೋಡಿ, ನಾನು ನೀವು ಅಂತ ಜನಸಾಮಾನ್ಯರು ಮಾಡಿದಿದ್ರೆ ಇಷ್ಟೊತ್ತಿಗೆ ನಮ್ಮನ್ನೆಲ್ಲ ಹಿಡಿದು ಒಳಗಾಕಿ ಇಷ್ಟೊತ್ತಿಗೆ ಗಲ್ ಶಿಕ್ಷೆ ಆಗಿರೋದು, ಹೌದಾ?
ಹಾ ಹಾ ಹೌದು. ಹಾ ಹಾ
ಇದೇ ರೀತಿಯಾಗಿ ಒಂದು ಎರಡು ಚಿಕ್ಕ ಮಕ್ಕಳ ಮೇಲೆ ಯಾದಗಿರಿಯಲ್ಲಿ ಒಂದು ಅತ್ಯಾಚಾರ ಆಗ್ತದೆ. ಈಗಾಗಲೇ ಅವ್ರು ಮಾಡಿರ್ತಕ್ಕಂಥವ್ರನ್ನ ಹಿಡಿದು ಒಳಗಾಗ್ತಾರೆ. ಮೊನ್ನೆ ತಾನೇ ಹೋದ ವಾರ ಹೊಸಪೇಟೆಯಲ್ಲಿ ಈ ವಿದೇಶಿ ಪ್ರವಾಸಿಗರು ಬಂದಿದ್ದರು. ಆ ಒಂದು ವಿದೇಶಿ ಹೆಣ್ಮಗಳ ಮೇಲೆ ಕೂಡ ಅತ್ಯಾಚಾರ ಇದೆ, ಅವರನ್ನು ಕೂಡ ಹಿಡಿದು ಒಳಗಾಕಿದಿರಿ.
ಹಾ ಹಾ
ಸೊ ಹಾಗಿದ್ರೆ ಇಲ್ಲಿ ಯಾಕೆ ಆಗ್ತಾ ಇಲ್ಲ ಅಂದರೆ ಯಾರೋ ದೊಡ್ಡವ್ರು ಇದ್ರಿಂದ ಇದ್ರು.
ಓಕೆ ಸರ್, ಇಲ್ಲ ಸರ್, ಎಲ್ರಿಗೂ ನ್ಯಾಯ ಸಿಗುತ್ತೆ ಸರ್. ಈಗ ನಮ್ಮಂತ ನಿಮ್ಮಂಥವ್ರಲ್ಲ, ಬೇರೆ ಯಾರೇ ಮಾಡಿದ್ರು, ಸಿನಿಮಾ ನಟ ಮಾಡಿದ್ಕೂ ಜೈಲ್ಗೆ ಹೋಗಿದ್ ಬಂದ್ರು ಅವರು. ಅಂತ ದೊಡ್ಡ ವ್ಯಕ್ತಿಗೂ ಕೂಡ ಶಿಕ್ಷೆ ಆಗಿದೆ, ಇಲ್ಲಿ ಯಾಕೆ ಆಗ್ತಾ ಇಲ್ಲ?
ಮತ್ತು ಇಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನೋದೇ ಪ್ರಶ್ನೆ ಇರ್ಬೋದು, ಅದು ಸಾಧ್ಯತೆ ಇದೆ.
ಅವ್ರು ಅದಕ್ಕಿಂತ ದೊಡ್ಡವರು ಅವರು. ಹಾ
ಯಾಕಂದರೆ ಯಾರೋ ದೊಡ್ಡವರು ಇರಬೇಕು, ಯಾರೋ ದೊಡ್ಡ ಪ್ರಭಾವ ಬೀರಿದ ಕಾರಣನೇ ಅಲ್ಲಿ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿ ಅದನ್ನು ಪ್ರಕರಣನೇ ದಾರಿ ತಪ್ಪತಕ್ಕಂಥ ಕೆಲಸವನ್ನು ಪ್ರಭುತ್ವವೇ ಮಾಡಿದೆ ಅಂತ ನನ್ನ ಒಂದು ಸಂಶಯ.
ಹಾ ಹಾ ಹ್ಮ್ ಹ್ಮ್
ಅದು ಅಲ್ಲಿ ರಾಜಕಾರಣಿಗಳು, ಪೊಲೀಸ್ ಅಧಿಕಾರಿಗಳು, ಡಾಕ್ಟ್ರುಗಳು, ಅದೇನು ಶವ ಪರೀಕ್ಷೆ ಮಾಡ್ತಕ್ಕಂಥ ಡಾಕ್ಟ್ರುಗಳು ಎಲ್ಲರೂ ಕೂಡ ಅದರಲ್ಲಿ ಶಾಮೀಲಿದ್ದಾರೆ.
ಹೌದು.
ಸೊ ಇಡೀ ರಾಜ್ಯಕ್ಕೆ ರಾಜ್ಯವೇ ನನ್ನ ನೋಡಿ, ಮೊನ್ನೆ ಚನ್ನಪಟ್ಟಣದಲ್ಲಿ ಒಬ್ಬರು ಬೈಕಲ್ಲಿ ತನ್ನ ಚಿಕ್ಕ ಮಗಳನ್ನ ಕರ್ಕೊಂಡು ಬಂದರು. ನಾನು ನೇರವಾಗಿ ಕೇಳಿದ್ರು, ಸರ್ ಸೌಜನ್ಯಗೆ ಯಾವಾಗ ನ್ಯಾಯ ಸಿಗುತ್ತೆ ಸರ್ ಅಂತ ಕೇಳಿದ್ರು. ಸರ್ ಆ ಯಮ್ಮಗೆ ನ್ಯಾಯ ಸಿಗದೇ ಇದ್ದಾಗ ನನ್ನ ಹೆಣ್ಮಗಳನ್ನ ನಾಳೆ ದೊಡ್ಡವರಾದಾಗ ನಮ್ಮ ಮಕ್ಕಳ ಪರಿಸ್ಥಿತಿ ಹೇಗೆ ಸರ್, ಯಾರ ಮೇಲೆ ನಾವು ನಂಬಿಕೆ ಇಡೋದು, ಯಾರನ್ನು ಕೇಳೋದು ಅಂತ ನೇರವಾಗಿ ಬಂದು ನನ್ನನ್ನು ಕೇಳಿದ್ರು. ಇದಕ್ಕೆ ರಾಜ್ಯ ಸರ್ಕಾರವೇ ಉತ್ತರ ಕೊಡಬೇಕು.
ಹಾಂ ಹಾಂ
ಯಾಕಂದರೆ ಇದೀಗ ಅದನ್ನು ತನಿಖೆ ಮಾಡಿಸಿ ಆ ದುಷ್ಟರನ್ನ ದುರುಳರನ್ನ ಶಿಕ್ಷೆ ಕೊಡಿಸೋ ಜವಾಬ್ದಾರಿ ಸರ್ಕಾರದ್ದು.
ಸರ್ಕಾರದ್ದು. ಆದ್ರೆ ಸರ್ಕಾರ ಮೊದಲು ಸ್ವಚ್ಛವಾಗಬೇಕು, ನಂತರ ಶಿಕ್ಷೆ ಆಗೇ ಆಗತ್ತೆ.
ಆಗುತ್ತೆ ಆಗುತ್ತೆ.
ಸ್ವಚ್ಛ ಆಗ್ಬೇಕು ಅಂತಂದ್ರೆ ಅಲ್ಲಿರೋರೆಲ್ಲ ಹೊರಗಡೆ ಹೋಗಿ ಒಳ್ಳೆ ಜನರು ಕೂಡ ಒಳಗಡೆ ಹೋಗ್ಬೇಕು.
ಅಲ್ಲೇ ಪ್ರಾಮಾಣಿಕರು ಹೋಗ್ಬೇಕು, ಹಾಗೆ ಆಗುತ್ತೆ ಆಗುತ್ತೆ. ಮತ್ತು ಇದು ಆಮೇಲೆ ಯುವಕರು ಉದ್ಯೋಗ, ನಿನ್ನೆ ತಾನೇ ಒಬ್ಬರು ಡಾಕ್ಟ್ರು ಚೌಡೇಶ್ವರಿ ಅಂತ ಮೆಡಿಕಲ್ ಕಾಲೇಜ್ ಇದೆ ಬರುವಾಗ, ಚಾಮುಂಡೇಶ್ವರಿ ಮೆಡಿಕಲ್ ಕಾಲೇಜು, ಒಬ್ಬರು ಡಾಕ್ಟ್ರು, ಸರ್ ನಾವು ಸರ್ಕಾರಿ ಡಾಕ್ಟ್ರ್ ಆಗ್ಬೇಕಂತ ಹೋದರೆ ನಮ್ಗೆ ಲಂಚ ಕೇಳಿದ್ರು ಸರ್, ಹಾಗೆ ಅನಿವಾರ್ಯವಾಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ನಾವು ಈಗ ನೌಕರಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವ್ರದ್ದು MBBS ಆಗಿ MS ಆಗಿದೆ, ಸರ್ಜನ್ ಅವರು.
ಹಾಂ ಹಾಂ ಹಾಂ
ಇದು ನೋಡಿ, ಅದಲ್ಲದೆ ಎಷ್ಟೋ ಜನ ಯುವಕರು ಎಂಜಿನಿಯರ್ ಇರ್ಬೋದು, BA B.Ed ಮಾಡಿರ್ಬೋದು, MA ಮಾಡಿರೋದು, MPhil PhD ಮಾಡಿರೋದು, ಎಷ್ಟೋ ಜನ ಉದ್ಯೋಗಕ್ಕಾಗಿ ಕಾಯ್ತಾ ಕೂತಿದ್ದಾರೆ. ವಯಸ್ಸು ಮೀರಿದೆ, 30 35 ಆಗಿದೆ, ಮದುವೆ ಇಲ್ಲ, ಎಂತಿಲ್ಲ, ಕೆಲಸ ಇಲ್ಲ, ಸರ್ಕಾರಗಳು ಸರಿಯಾಗಿ ರಿಕ್ರೂಟ್ ಮಾಡ್ತಾ ಇಲ್ಲ. ಒಂದೆಡೆ ಪರೀಕ್ಷೆ ನಡೆದ್ರೂ ಕೂಡ ಅಕ್ರಮಗಳಾಗ್ತವೆ. PSI ಅಕ್ರಮ ನಿಮ್ಗೆ ಗೊತ್ತು. ಈ ರೀತಿ ಮತ್ತು ಅದರ ರಿಸಲ್ಟ್ ಕೂಡ ಬೇಗ ಕೊಡಲ್ಲ, 3-4 ವರ್ಷ ಸತಾಯಿಸ್ತಾರೆ.
ಓಕೆ.
ನೋಡಿ ಎಂಥ ಅಷ್ಟೊಂದು ಅವ್ಯವಹಾರಗಳು ಅಕ್ರಮ ನಡೀತಾ ಇದೆ.
ಹ್ಮ್ ಹ್ಮ್
ಇದ್ರ ವಿರುದ್ಧ ಇದನ್ನು ಸರಿ ಮಾಡಬೇಕು ಅಂತಂದರೆ ಅಲ್ಲಿ ಸಜ್ಜನರು ಪ್ರಾಮಾಣಿಕರು ಹೋಗಲೇಬೇಕು. ಈಗಾಗಲೇ ಎರಡು ಪ್ರಮುಖ ರಾಜಕೀಯ ಪಕ್ಷಗಳೇನಿದಾವೆ, ಇಡೀ ಚುನಾವಣಾ ವ್ಯವಸ್ಥೆನ ಭ್ರಷ್ಟಗೊಳಿಸಿ ಹಣ ಹಂಚಿ, ಹೆಂಡ ಹಂಚಿ, ನಿಕ್ಕರ್ ಕುಕ್ಕರ್ ಏನೇನೋ ಹಂಚಿ ಎಲ್ಲ ಗೆದ್ದು ಬರ್ತಾರೆ. ಆ ರೀತಿ ಗೆದ್ದು ಬಂದಿರತಕ್ಕಂಥವ್ರ ಕಡೆಯಿಂದ ನಾವು ಉತ್ತಮ ಆಡಳಿತ, ಜನಪರ ಆಡಳಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಈಗ ಲಂಚ ತಗೊಂಡು ನಾವು ಓಟ್ ಹಾಕಿದ್ಮೇಲೆ ನಮಗೆ ಭ್ರಷ್ಟ ಸರ್ಕಾರನೇ ಬರ್ತೇ ಹೊರತು ಹರಿಶ್ಚಂದ್ರ ಸರ್ಕಾರ ಬರೋದಿಲ್ಲ.
ಲಂಚ.
ಹಾಗಾಗಿ ಜನ ಎಚ್ಚೆತ್ಕೊಳ್ಳಿ, ಎದ್ದೇಳಿ, ಒಂದು ಬದಲಾವಣೆ ಮುಂದೆ.
ಹೌದು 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 ಸರ್, ನಾವೇನೂ ತಗೊಳ್ದೇನೆ ಓಟ್ ಹಾಕಿದ್ರು, ನಾವೇನೂ ತಗೊಂಡಿಲ್ಲ, ಅವ್ರ ಆಮಿಷಗಳಿಗೆ ನಾವು ಆಸೆ ಪಟ್ಕೊಂಡು ಓಟ್ ಹಾಕಿದ್ರೆ ಅದು ಕೂಡ ಲಂಚ ತಗೊಂಡಂಗೆನೆ.
ಹೌದು.
ಈಗ ನೋಡಿ, ಫ್ರೀಯಾಗಿ ಹೋಗ್ತಾ ಇದಾರೆ ಬಸ್ಸಲ್ಲಿ ಅಲ್ವಾ, ಅದೇನಕ್ಕೆ?
ಹ್ಞೂ ಹ್ಞೂ ಅದೇ ಆಮಿಷ ಒಡ್ದಂಗೆನೆ ಅವರ ಅಧಿಕಾರಕ್ಕೆ.
ಅದು ಲಂಚ ತಗೊಂಡಂಗೆ ತಾನೆ. ಆಮಿಷ ಒಡ್ಡಿ ಅವರು ನಮಗೆ ಏನೋ ಒಂದು ಆಸೆ ತೋರಿಸಿ ಓಟ್ ಹಾಕಿ ಅಂತಾರೆ, ನಾವು ಓಟ್ ಹಾಕ್ತೀವಿ, ಲಂಚ ತಗೊಂಡಿಲ್ಲ, ಅಳಿಯ ಅಲ್ಲ ಮಗಳು ಗಂಡ, ಆಮೇಲೆ ಲಂಚ ತಗೊಂಡ್ತಾ ಇದೀವಿ, ನಾವು ಓಡಾಡ್ತಾ ಇದೀವಿ ಬಸ್ಸಲ್ಲಿ ಅಲ್ವಾ, ಅದು ಲಂಚ ತಗೊಂಡಂಗೆನೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವೆಲ್ಲ ಏನೋ ಆಸೆಗಳಿಗೆ ಆಮಿಷಕ್ಕೆ ಬಲಿಯಾಗದೆ ತಮ್ಮ ಒಂದು ಬುದ್ಧಿಮತ್ತೆಯಲ್ಲಿ ಯಾರು ಒಳ್ಳೆ ವ್ಯಕ್ತಿ, ಯಾರು ನಮ್ಮ ಸಮಾಜಕ್ಕೆ ಬೇಕಾಗಿರೋರು ಅಂತ ಗುರುತು ಮಾಡಿ ಅವ್ರಿಗೆ ಓಟ್ ಹಾಕ್ಬೇಕು.
ಹ್ಞೂ ಹ್ಞೂ ಹೌದು. ಮತ್ತು ಹೊಸಬ್ರಿಗೆ ಯುವಕರಿಗೆ ಚಾನ್ಸ್ ಕೊಟ್ಟು ನೋಡ್ರಿ.
ಅವ್ರಿಗೆ
ಈಗ ನೋಡ್ತೀವಿ ಕುಟುಂಬ ರಾಜಕಾರಣ ಬೇರೂರಿದೆ, ಅಜ್ಜ ಅಪ್ಪ ಮಕ್ಕಳು ಗಂಡ ಹೆಂಡ್ತಿ ಅಣ್ಣ ತಮ್ಮ ಬರೀ ಒಂದೇ ಕುಟುಂಬದವರೇ ರಾಜಕಾರಣ.
ಹಾಂ ಹಾಂ
ಅಂದರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಲ್ಲಿ ಒಬ್ಬರೇ ಒಂಥರ ಏನಂತೀರಿ, ಹಿಂದೆ ಪಾಳೆಗಾರಕರು ಇದ್ರಲ್ಲ ಆ ರೀತಿಯಾಗಿ ಬೇರೂರು ಬಿಟ್ಟಿದ್ದಾರೆ.
ಹ್ಮ್ ಓಕೆ,
ಆ ಕುಟುಂಬ ರಾಜಕಾರಣ ಮೊದಲು ಕಿತ್ತಾಕಿ ಹೊಸಬ್ರು ಯುವಕರು ತುದಿಗಾಲ ಮೇಲೆ ನಿಂತಿದ್ದಾರೆ, ತಮ್ಮ ಸೇವೆ ಮಾಡಬೇಕು ಅಂತ ಅಂಥವ್ರಿಗೆ ಅವಕಾಶ.
ತುಂಬಾ ಕಷ್ಟ, ತುಂಬಾ ಕಷ್ಟ ಸರ್, ತುಂಬಾ ಕಷ್ಟ ಇದೆ ಸರ್. ಒಬ್ಬ MLA ಆಗ್ಬೇಕು ಅಂತಂದ್ರೆ ಅವನು ದುಡ್ಡನ್ನ ಸುರಿಬೇಕಾಗತ್ತೆ.
ಹ್ಞೂ
ಕೋಟಿಗಟ್ಟಲೆ ದುಡ್ಡನ್ನ ಸುರಿದು ಸೀಟ್ ತಗೊಂಡು ಆ ಕ್ಯಾನ್ವಾಸ್ ಗಿನ್ವಾಸ್ ಎಲ್ಲ ಮಾಡಿ ಅದಕ್ಕೂ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವನ ಹತ್ರ ಇಲ್ಲ ಅಂದ್ರೂ ಇನ್ವೆಸ್ಟ್ ಮಾಡೋಕೆ 5-6 ಕೋಟಿ ಇರಬೇಕು ಸರ್.
ಹ್ಞೂ
MLA ಆಗ್ತೀನಿ, MP ಆಗ್ತೀನಿ ಅಂತಂದ್ರೆ ಸುಮ್ಮನೆ ಆಗಕ್ಕಾಗಲ್ಲ ಸರ್.
ಹ್ಞೂ ಇಲ್ಲ ಇಲ್ಲ, ನೀವು ಅದೇನಿದೆ ಅವರು ಇಲ್ಲ ಇಲ್ಲ, ಅದು ಅವ್ರ ಲೆಕ್ಕಾಚಾರ.
ಹಾ, ನಮ್ ಜನ ಹಂಗೂ ಹಾಕಕ್ಕಾಗಲ್ಲ.
ಪ್ರಾಮಾಣಿಕವಾಗಿ ಹಂಗಾಕಲ್ಲ. ನಾನು ಹೇಳ್ತೇನೆ, ಅವ್ರ ಪಾಡಿಗೆ ಅವ್ರು ಅದೇನು ಮಾಡ್ತಾರೋ ಮಾಡಲಿ.
ಹಾ ಹಾ
ಈಗೇನೇ ಹೊಸಬ್ರು ಯುವಕರೇನು ಬರ್ತೀರಿ, ನೀವು ಒಂದಾಗಿ ಒಗ್ಗಟ್ಟಾಗಿ ಪ್ರಾಮಾಣಿಕವಾಗಿ ಚುನಾವಣೆಗೆ ಹೋಗಿ. ಈ ಅವ್ರ ಥರ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿ ಅದು ಇಲ್ಲೇ ಇಲ್ಲ. ಸಮಾಜ ಇವತ್ತು ಹಣ ಇದ್ದಿರ್ತಕ್ಕಂಥವ್ರು, ದುಡ್ಡು ಇರ್ತಕ್ಕಂಥವ್ರು ಹಿಂದೆ ನೀವು ಬೆನ್ನತ್ತಿದ್ದೀರಿ, ಅದನ್ನು ಬಿಟ್ಟು ನಮಗೆ ಸಜ್ಜನರು ಪ್ರಾಮಾಣಿಕರು ಬೇಕಾಗಿದ್ದರೆ ಅಂತ ಯಾವಾಗ ನಿಮ್ಮಲ್ಲಿ ಚಿಂತನೆ ಬರ್ತದೋ ಆಗ ನೀವು ಒಳ್ಳೆಯವ್ರಿಗೆ ಓಟ್ ಹಾಕ್ತೀರಿ.
ಹೌದು.
ಒಳ್ಳೆಯವ್ರು ತುಂಬ ಜನ ಇದ್ದಾರೆ, ನೀವು ಪ್ರಾಮಾಣಿಕ ಓಟ್ ಹಾಕಿ ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಎಷ್ಟೋ ಜನ ನಿಮ್ಮ ಮುಂದೆ ಬಂದು ನಿಲ್ತಾರೆ. ನೀವು ಆಗ್ತಾ ಇಲ್ಲ, ಅದಕ್ಕೆ ಯಾರು ಬರ್ತಾ ಇಲ್ಲ.
ಅವನ್
ಬರ್ಲಿಕ್ಕೆ ಸಾಧ್ಯ ಇದೆ.
ಹಾಂ ಹಾಂ
ನಾನೇನು ಇಡೀ ಸಮಾಜ ಸುಧಾರಣೆ ಮಾಡ್ತೀನಿ ಅಂತ ಹೋಗ್ತಾ ಇಲ್ಲ.
ಹಾಂ
ಚುನಾವಣಾ ಪ್ರಕ್ರಿಯೆಯಲ್ಲಿ ಬದಲಾವಣೆ ಆಗಬೇಕು. ಜನ ಒಂದ್ಸಲ ತಮ್ಮ ಯೋಚನೆ ಮಾಡಿ ವೋಟ್ ಮಾಡಬೇಕು, ಪ್ರಾಮಾಣಿಕತೆಯಿಂದ ವೋಟ್ ಮಾಡಬೇಕು ಅನ್ನೋದು ಮಾತ್ರ ನಾನು ಹೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಇದು ಪ್ರತಿಜ್ಞಾವಿಧಿ ಅಂತ ಜನ ಪ್ರಾಮಾಣಿಕವಾಗಿ ವೋಟ್ ಹಾಕಬೇಕು, ಯಾವುದೋ ಆಮಿಷಕ್ಕೊಳಗಾಗದೆ, ಜಾತಿ ಧರ್ಮ ನೋಡದೆ.
ಓಕೆ, ಯಾವುದು? ಹೌದು.
ಆ ಥರ ಚಿಂತನೆ ಮಾಡಿದಾಗ ನೀವು ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ಕಳಿಸೇ ಕಳಿಸ್ತೀರಿ. ಆದರೆ ನೀವು ಹಣ ಹಿಂದೆ ದುಡ್ಡಿರೋರಿಂದ ಬೆನ್ನತ್ತಿದ್ರೆ, ಭ್ರಷ್ಟರಿಂದ ಬೆನ್ನತ್ತಿದ್ರೆ ನೀವು ಭ್ರಷ್ಟ ಸರ್ಕಾರನೇ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಅವ್ರು ಮಾಡಿದ್ದನ್ನೇ ನೀವು ಅನುಭವಿಸ್ಬೇಕಷ್ಟೆ. ನಮ್ಮ ಪ್ರಜಾಪ್ರಭುತ್ವ ಉಳಿಬೇಕು, ಸ್ವಾತಂತ್ರ್ಯ ಉಳಿಬೇಕು, ಸಮಾನತೆ ಉಳಿಬೇಕು ಅಂತಂದರೆ ನೀವು ಪ್ರಾಮಾಣಿಕ ವೋಟ್ ಮಾಡಿ ಸಣ್ಣ ಜನರನ್ನ ಪ್ರಾಮಾಣಿಕನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸಿ.
ಓಕೆ ಸರ್, ನಿಮ್ಮ ಪಾದಯಾತ್ರೆ ಹೀಗೆ ಮುಂದುವರಿಲಿ. ಆಗಸ್ಟ್ 15ಕ್ಕೆ ಮುಗಿಯುತ್ತೆ, ಯಶಸ್ವಿಯಾಗಿ ಮುಗೀಲಿ.
Thank you. ಹ್ಞೂ ಹ್ಞೂ ಸರಿ ಸರಿ.
ಒಂದಷ್ಟು ಜನನ ನೀವು ತಿಳುವಳಿಕೆಗೊಳಿಸಿ ಅವ್ರನ್ನ ಬದಲಾಯಿಸಿ ಯಾರಿಗೆ ಓಟ್ ಹಾಕ್ಬೇಕು ಅಂತ ಅವ್ರು ನಿರ್ಧಾರ ಮಾಡಲಿ.
ಹ್ಞೂ ಸರಿ ಸರಿ.
ಯಾವುದೇ ದುಡ್ಡಿಗೂ ಆಮಿಷಕ್ಕೂ ಒಳಗಾಗದೆ ಓಟ್ ಹಾಕ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹ್ಞೂ
ಧನ್ಯವಾದಗಳು ಸರ್.
ನಮಸ್ಕಾರ. ನಿಮ್ಮ ಹೆಸರು?
ವಿನೋದ್.
ವಿನೋದ್ ಸರ್.